ಮೂವತ್ತೆರಡು ದಿನಗಳ ನಂತರ ವಿದೇಶದಲ್ಲಿ ಅವಿತು ಕುಳಿತಿದ್ದಂತಹ ವಿಕೃತಕಾಮಿ prajwalrevanna ಭಾರತಕ್ಕೆ ಬರ್ತಾ ಇದ್ದಾನೆ ಅಂತ ಗೊತ್ತಾಗ್ತಾ ಇದ್ದಾಗೆ ನಮ್ಮ ಕನ್ನಡದ ಚಾನೆಲ್ಗಳೆಲ್ಲ ಅಲರ್ಟ್ ಆದ್ರು. ನಮ್ಗೊಂದು ಒಳ್ಳೆ ಸುದ್ದಿ ಸಿಕ್ತು, ನಮಗೆ ಟಿ ಆರ್ ಪಿ ಬರಬೇಕು. ನಮ್ಮ ಅಜಿತ್ ಹನುಮಕ್ಕನವರು ಒಂದು ಖಾಸಗಿ ಯೂಟ್ಯೂಬ್ನಲ್ಲಿ ಸಂದರ್ಶನ ಕೊಡ್ಬೇಕಾದ್ರೆ ಹೇಳಿದ್ರಲ್ಲ, ನಮ್ಮ ಚಾನೆಲ್ಗಳಿಗೆ ಟಿ ಆರ್ ಪಿ ಯಾವಾಗ ಬರುತ್ತೆ ಅಂತಂದ್ರೆ ಒಬ್ಬ ಚಿತ್ರನಟ ಸತ್ರೆ ಆವಾಗ ನೂರರ ಮೇಲೆ ದಾಟುತ್ತೆ ಅಂತೇಳಿ ಹೇಳಿದ್ರು. ಅಂದ್ರೆ ಒಬ್ಬ ಚಿತ್ರನಟ ಸತ್ರೆ ನೂರರ ಮೇಲೆ ಒಂದು ಟಿ ಆರ್ ಪಿ ಬರುತ್ತೆ ಅಂತ ಆಯ್ತು. ಆ ಚಿತ್ರನಟ ಸತ್ರು ಅವಾಗ ನೂರಿಪ್ಪತ್ತು ಹೋಯ್ತು ಟಿ ಆರ್ ಪಿ ಅಂತ ಹೇಳಿದ್ರು. ಯಾಕೆ ಈ ವಿಚಾರ ಮಾತಾಡ್ತೀನಿ ಅಂದ್ರೆ ಇವರಿಗೆ ಬೇಕಾಗಿರುವುದು ಟಿ ಆರ್ ಪಿ ಅಷ್ಟೇ. ಯಾರು ಸತ್ರೆ, ಯಾರು ಬದುಕಿದ್ರೆ, ಏನಾದ್ರೆ, ಎಷ್ಟು ಜನ ಹೆಣ್ಮಕ್ಳು ಹಾಳಾದ್ರೂ ಪರವಾಗಿಲ್ಲ, ಟಿ ಆರ್ ಪಿ ಮುಖ್ಯ, ಟಿ ಆರ್ ಪಿನೇ ಮುಖ್ಯ ಅಂತೇಳಿ ಇವರೆಲ್ಲ ತಿಳ್ಕೊಂಡಿದ್ದಾರೆ. ಆ ಟಿ ಆರ್ ಪಿಗೋಸ್ಕರವಾಗಿ ಎಂತೆಂತಹ ಸುದ್ದಿಗಳನ್ನ ಪ್ರಸಾರ ಮಾಡಿದ್ರು. ಒಬ್ಬ ವಿಕೃತ ಕಾಮಿ ವಿದೇಶದಿಂದ ಬರ್ತಾ ಇದ್ದಾನೆ ಅಂತಂದಾಗ ಅವರೇನು ಮೆಡಲ್ ತಗೊಂಡು ಬಂದಿಲ್ಲ, ಏನೋ ಸಾಧನೆ ಮಾಡ್ಕೊಂಡು ಬಂದಿಲ್ಲ, ಕಳ್ಳತನದಿಂದ ಔತು ಕು ಅವಿಸಿ ಕೂತ್ಕೊಂಡಿದ್ದಂತಹ ವಿಕೃತ ಕಾಮಿ ಬರ್ತಾ ಇದ್ದಾನೆ ಅಂತಂದಾಗ ನಮ್ಮ ಸುವರ್ಣ ವಾಹಿನಿಯ ಅಜಿತ್ ಹನುಮಕ್ಕನವರು ಆ ಫ್ಲೈಟ್ ಎಲ್ಲಿಂದ ಬರ್ತಾ ಇದೆ, ಎಲ್ಲಿದೆ ಈ ಟೈಮಲ್ಲಿ, ಸಮುದ್ರದ ಮೇಲಿದೆ, ಬರ್ತಾ ಇದೆ, ಈ ತರದ ವಿವರಣೆ ಕೊಡ್ತಾ ಹೋದ್ರು. ನಮ್ಮ ಕನ್ನಡದ ಹಿರಿಯ ಪತ್ರಕರ್ತರು, ಅತ್ಯಂತ ಅನುಭವಿ ಪತ್ರಕರ್ತರು, ಎಲ್ಲರಿಗೂ ಮಾರ್ಗದರ್ಶನ ಕೊಡಬೇಕಾದಂತಹ ಪಬ್ಲಿಕ್ ಟಿವಿಯ ರಂಗಣ್ಣನವರ ಪಬ್ಲಿಕ್ ಟಿವಿಯಲ್ಲಿ ಒಂದು ವಿಮಾನದ ಪೈಲಟ್ ರೂಪದಲ್ಲಿ ಅರವಿಂದ್ ಸೇತುರಾಮನ್ ಅವರನ್ನ ಕೂರಿಸಿರುವಂತಹ ವಿಡಿಯೋ ಫೋಟೋ ಅದರಲ್ಲಿ ಸುದ್ದಿ ಮಾಡ್ತಾರೆ. ಯಾವ ಹಂತಕ್ಕೆ ಹೋಗಿದ್ದಾರೆ ನಮ್ಮ ಪತ್ರಕರ್ತರು, ಯಾವ ಹಂತಕ್ಕೆ ಹೋಗಿದ್ದಾರೆ ನಮ್ಮ ಪತ್ರಕರ್ತರು? ಒಂದು ವಿವರಣೆ ಕೊಡಬೇಕಾದ್ರೆ ಅದನ್ನು ವಿಮಾನದ ಪೈಲಟ್ ರೀತಿಯಲ್ಲಿ ಕೂರಿಸಿ ಮಾತನಾಡುವಂಥದ್ದ, ಅದನ್ನ ಗ್ರಾಫಿಕ್ ಸೆಟ್ ಮಾಡೋ ಮಾತಾಡುವಂಥದ್ದ, ಈ ಪರಿಸ್ಥಿತಿನಲ್ಲಿ ನಮ್ಮ ಕನ್ನಡದ ಮಾಧ್ಯಮಗಳು ಹೋಗ್ತಾ ಇದ್ದಾವೆ. ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ವರದಿ ಮಾಡಿದ್ರು, ಆ ವಿಕೃತ ಕಾಮಿ ಬಂದ, ಅವ್ರನ್ನ ಎಸ್ ಐ ಟಿನವರು ಹೆಣ್ಣು ಹೆಣ್ಣು ಏನು ಮಹಿಳಾ ಪೊಲೀಸ್ ಅಧಿಕಾರಿಗಳು ಅಂದ್ರೆ ಅವನಿಗೆ ನಾಚಿಕೆ ಆಗಬೇಕು, ಒಳ್ಳೆಯ ಕೆಲಸ ಮಾಡಿದ್ದಾರೆ. ಯಾವ ಹೆಣ್ಣು ಮಕ್ಕಳನ್ನ ತನ್ನ ಭೋಗದ ವಸ್ತು ಅಂತ ತಿಳ್ಕೊಂಡಿದ್ನೋ, ಯಾವ ಹೆಣ್ಣು ಮಕ್ಕಳನ್ನ ಬಳಸಿ ಬಿಸಾಕಿದ್ನೋ, ಯಾವ ಹೆಣ್ಣು ಮಕ್ಕಳನ್ನ ವಿಡಿಯೋ ಮಾಡಿಕೊಂಡು ವಿಕೃತ ಆನಂದ ಪಟ್ಟಿದ್ನೋ ಅಂತಹ ವ್ಯಕ್ತಿಯನ್ನ ಬಂಧಿಸೋದಕ್ಕೆ ಮಹಿಳಾ ಪೊಲೀಸ್ ಅಧಿಕಾರಿಗಳನ್ನ, ಮಹಿಳಾ ಪೇದೆಗಳನ್ನ ನಿಯೋಜಿಸಿದ್ದು ನಿಜಕ್ಕೂ ಶ್ಲಾಘನೀಯ. ಗೊತ್ತಾಗ್ಬೇಕು ಅವನಿಗೆ, ಗೊತ್ತಾಗ್ಬೇಕು ಅವನಿಗೆ. ನಿಜಕ್ಕೂ ಅದೊಂದು ವಿಚಾರ ಬಹಳ ಖುಷಿ ಕೊಡುವಂಥದ್ದು. ವಾದ ಮಂಡಿಸ್ತಾ ಇದ್ದಾರೆ, ಕಸ್ಟಡಿಗೆ ಕೊಡಬೇಕು ಅಂತ ವಾದ ಮಂಡಿಸ್ತಾ ಇದ್ದಾರೆ. ನಾವು ಅನ್ಕೊಂಡಿದ್ದು ಇಂತಹ ವಿಕೃತಿ ಕಾಮಿಯ ಪರವಾಗಿ ಯಾವ ವಕೀಲರು ವಾದ ಮಾಡೋದಿಲ್ಲ, ಕೇಸ್ ತಗೊಳ್ಳೋದಿಲ್ಲ ಅನ್ಕೊಂಡಿದ್ವಿ. ಆದರೂ ಸಹ ಅವರ ಪರವಾಗಿ ವಾದ ಮಾಡ್ತಾ ಇದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಅವಕಾಶ ಇದೆ. ಅವ್ರು ಹೇಳ್ತಾರೆ, ನಮ್ಮ ಏನು ಕಕ್ಷಿದಾರನಿಗೆ, ಆರೋಪಿಗೆ ಮನೆಯ ಊಟ ಬೇಕು, ಒಳ್ಳೆ ಫೆಸಿಲಿಟಿ ಬೇಕು ಅಂತ ಅವರು ವಕೀಲರು ವಾದ ಮಾಡ್ತಾ ಇದ್ದಾರೆ. ಇದೇ ವಿಕೃತ ಕಾಮಿ ಜಡ್ಜ್ ಮುಂದೆ ಹೇಳಿದ್ನಂತೆ, ನನಗೆ ಎಸ್ ಐ ಟಿಲಿರುವಂಥ ಶೌಚಾಲಯ ಚೆನ್ನಾಗಿಲ್ಲ, ಇಷ್ಟ ಇಲ್ಲ ಅಂತ ಹೇಳಿದ್ನಂತೆ. ಅಂದ್ರೆ ಆರೋಪಿಗಳು ತಾನು ಮಾಡಿದಂತಹ ಅಪರಾಧಗಳು, ಅನ್ಯಾಯ ಮಾಡಿದ್ರು ಸಹ ನಾನು ಸೊಫಿಸ್ಟಿಕೇಟೆಡ್ ಆಗಿ ನಾನು ಚೆನ್ನಾಗಿರ್ಬೇಕು, ಅದು ಜೈಲಾಗ್ಲಿ ಮನೆ ಆಗ್ಲಿ ನಾನು ಚೆನ್ನಾಗಿರ್ಬೇಕು ಅನ್ನೋದನ್ನ ಅವರು ಜಡ್ಜ್ಗಳ ಮುಂದೆ ಹೇಳ್ಕೊಳ್ಳುವಂಥದ್ದು, ಅವರು ವಕೀಲರು ವಾದ ಮಾಡ್ಕೊಳ್ತಾ ಇರುವಂಥದ್ದು. ಯಾರಿಗೂ ಸಹ ಪಾಪ ಪ್ರಜ್ಞೆ ಇಲ್ಲ, ಯಾರಿಗೂ ಸಹ ಏನು ಬೇಕಾಗಿಲ್ಲ. ಇಲ್ಲಿ ಹೆಣ್ಣು ಮಕ್ಕಳ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕು ಅನ್ನೋದು ಒಂದೇ ನಮ್ಮೆಲ್ಲರ ಗುರಿ. ಆ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕಾಗಿರುವುದು ಯಾರು? ಆ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ಬೇಕಾಗಿರೋದು ಯಾರು? ಯಾರು ಕೊಡಿಸ್ಬೇಕು? ಜನ ಕೊಡಿಸ್ಬೇಕು, ನ್ಯಾಯವಾದಿಗಳು ಕೊಡಿಸ್ಬೇಕು. ಇಲ್ಲಿ ಆರೋಪಿಯ ಪರ ವಾದ ಮಾಡ್ತಾ ಇದ್ದಾರೆ, ಸಂತೋಷ, ಪ್ರಜಾಪ್ರಭುತ್ವದಲ್ಲಿ ಅವಕಾಶ ಇದೆ, ಸಂವಿಧಾನ ಅವಕಾಶ ಕೊಟ್ಟಿದೆ, ಸರಿ. ಆದರೆ ಈ ಪ್ರಜಾಪ್ರಭುತ್ವದಲ್ಲಿ ಎಂತೆಂಥ ತಪ್ಪುಗಳನ್ನ ಮಾಡಿ ಹೆಣ್ಣು ಮಕ್ಕಳನ್ನ ತಿಂದು ಬಿಸಾಕಿ ಭೋಗದ ವಸ್ತುಗಳನ್ನಾಗಿ ಮಾಡಿಕೊಂಡು ಏನೆಲ್ಲ ಮಾಡ್ಕೊಂಡಿದ್ರು ಸಹ ನಾವು ಅದನ್ನ ನಿಭಾಯಿಸ್ತೇವೆ. ಕೊನೆಗೆ ಒಂದು ದಿನ ಕೊನೆಗೆ ಒಂದು ದಿನ ಈಗೇನು ರಮೇಶ್ ಜಾರಕಿಹೊಳಿ ಕೇಸ್ ಆಯ್ತಲ್ಲ, ಆ ರೀತಿ ಒಂದು ದಿವಸ ಇದು ಏನು ಇಲ್ಲದಂಗೆ ಜನ ಮರ್ತೋಗ್ಬಿಡ್ತಾರೆ. ಟಿವಿ ಚಾನೆಲ್ಗಳು ಬೇರೆ ಒಂದು ಸುದ್ದಿ ಇಟ್ಕೊಳ್ಳುತ್ತೆ, ಯಾವುದನ್ನು ಮುಂದುವರ್ಸೋದಿಲ್ಲ. ಕೊನೆಗೆ ಒಂದು ದಿವಸ ಈ ಕೇಸು ಮುಚ್ಚೋಗ್ಲೂಬಹುದು. ಆ ಅಮಾಯಕ ಹೆಣ್ಣು ಮಕ್ಕಳಿಗೆ, ಆ ಸಂತ್ರಸ್ತ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗದೇ ಇರಬಹುದು. ಇದು ನಮ್ಮ ದೇಶದಲ್ಲಿ ನಡೀತಾ ಇರುವಂತಹ ಏನು ಅನ್ಯಾಯಗಳು. ಇದನ್ನ ಪ್ರಶ್ನೆ ಮಾಡಬೇಕಾಗಿರುವಂಥವ್ರು ಯಾರೂ ಇಲ್ಲ. ರಾಜಕಾರಣಿಗಳಿಗೆ ಏನು ನಮ್ಮ ಹಣ, ನಮ್ಮ ಹತ್ರ ಹಣ ಇದೆ, ಕೇವಲ ಇನ್ನೂರು ರೂಪಾಯಿ ಬಾಡಿಗೆ ಮನೇಲಿದ್ದಂತಹ ದೇವೇಗೌಡರು ಇವತ್ತು ಸಾವಿರಾರು ಕೋಟಿ ರೂಪಾಯಿ ಗಳಿಸಿದ್ದಾರೆ. ಯಾವ ರೀತಿ ಗಳಿಸಿದ್ದಾರೆ ಕೇಳಲ್ಲ, ಜನರಿಗೆ ಬೇಕಾಗಿಲ್ಲ. ಒಂದು ಚಾನೆಲ್ ಅಲ್ಲಿ ನೋಡ್ತಾ ಇದ್ದೆ ನಾನು, ಹಾಸನದಲ್ಲಿ prajwalrevanna ಗೆದ್ರು ಗೆಲ್ಬೋದು ಅಂದ್ರೆ ಹಾಸನದ ಜನ ಇಷ್ಟೆಲ್ಲ ಗೊತ್ತಿದ್ರು ಸಹ ಆ ವ್ಯಕ್ತಿಗೆ ಓಟ್ ಹಾಕಿ ಗೆಲ್ಲಿಸ್ತಾರೆ ಅನ್ನೋದೇನಾದ್ರೂ ಗೆಲ್ಲಿಸಿದ್ರೆ ನಿಜಕ್ಕೂ ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ನಾವೆಲ್ಲ ತಲೆ ತಗ್ಗಿಸಬೇಕಾದಂಥದ್ದು. ಸ್ನೇಹಿತರೆ, ಅನ್ಯಾಯದ ವಿರುದ್ಧ ಮಾತನಾಡಬೇಕು, ಅನ್ಯಾಯದ ವಿರುದ್ಧ ಧ್ವನಿ ಎತ್ತಬೇಕು. ಇದು ನಿಮ್ಮ AKSHARA MEDIA ಯಾವತ್ತಿಗೂ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.